ನಮಸ್ಕಾರ ರೈತ ಬಾಂಧವರೇ, ನಾನು ಬಾಪುಗೌಡ ಎಸ್ ಕೆಂಗುಂಟಿ, ನಿಮ್ಮ ಕೃಷಿ ಸಲಹೆಗಾರ. ರೈತ ಬಾಂಧವರೇ, ನಾನು ಇವತ್ತು ಒಂದು ಕಬ್ಬಿನ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ರೈತ ಬಾಂಧವರೇ, ನಾವು ಕಬ್ಬಿನಲ್ಲಿ ಹೆಚ್ಚಿನ ಇಳುವರಿಯನ್ನ ಪಡ್ಕೋಬೇಕಾದ್ರೆ ಅದರ ಒಂದು ಜೀವನ ಚಕ್ರವನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗ್ತದೆ. ಅದರ ಜೀವನ ಚಕ್ರಕ್ಕೆ ಅನುಸಾರವಾಗಿ ನಾವು ಸಿಂಪರಣಾ ಕ್ರಮಗಳು ಮತ್ತು ಗೊಬ್ಬರ ಕೊಡತಕ್ಕಂಥ ಪ್ರಮಾಣ ಇವೆರಡು ಆ ಜೀವನ ಚಕ್ರದ ಮೇಲೆ ಅವಲಂಬಿತ ಆಗಿರ್ತದೆ. ಅದರ ಒಂದು ಜೀವನ ಚಕ್ರವನ್ನ ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸ್ತೇವೆ ನಾವು. ಮೊದಲನೇದಾಗಿ ಸಸಿ ಹಂತ. ಈ ಸಸಿ ಹಂತ ಎಲ್ಲಿಂದ ಎಲ್ಲಿವರೆಗೆ ಇರ್ತಂದ್ರೆ 0 to 50 days. 0 ಅಗಿ ಹಚ್ಚಿದ ದಿನದ ಹಿಡಿದುಕೊಂಡು 50 ದಿನದವರೆಗೆ ಇದು ನಾವು ಸಸಿ ಹಂತ ಅಂತ ಹೇಳ್ತೀವಿ. ಈ ಒಂದು ಹಂತದಲ್ಲಿ ಮುಖ್ಯವಾಗಿ ಈ ಬೇರು ಬೆಳವಣಿಗೆಗೆ ಹೆಚ್ಚಿನ ಮಹತ್ವ ಇರ್ತದೆ. ಎಷ್ಟು ಚೆನ್ನಾಗಿ ಬೇರು ಬೆಳವಣಿಗೆ ಆಗ್ತದೆ ಅಷ್ಟು ಚೆನ್ನಾಗಿ ಮುಂದೆ ಟಿಲ್ಲರಿಂಗ್ ಮತ್ತು ಬೆಳವಣಿಗೆ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರ್ತವೆ. ಈ ಒಂದು ಹಂತದಲ್ಲಿ ನಾವು ಬೇರಿನ ಬೆಳವಣಿಗೆಗೆ ನಾವು ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಈ ಯಾಕೆ ಮಹತ್ವ ಕೊಡಬೇಕು, ಅದಕ್ಕೆ ಪೂರಕವಾದ ಪೋಷಕಾಂಶಗಳು ಯಾವ್ದು ಕೊಡಬೇಕು ಅನ್ನೋದು ನಾವು ಗೊಬ್ಬರ ಕೊಡುವಂತ ಒಂದು ಸಮಯದಲ್ಲಿ ನಿಮ್ಗೆ ಹೇಳ್ತೇನೆ. ಎರಡನೇ ಹಂತ ಯಾವ್ದಪ್ಪ ಅಂದ್ರೆ ನಾವು ಕವಲು ಹೊಡೆಯುವ ಅಂತ ಅಂತ ಹೇಳ್ತೀವಿ. ಒಂದು 60 ದಿನ ಒಂದು ಬೆಳವಣಿಗೆ ಆದ್ಮೇಲೆ ಇದು ಟಿಲ್ಲರಿಂಗ್ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಕವಲು ಹೊಡಿತಕ್ಕಂಥ ಗಣಿ ಹೆಚ್ಚಿನ ಒಂದು ಬ್ರಾಂಚಸ್ ಬರ್ತದೆ. ಈ ಒಂದು ಹಂತದಲ್ಲಿ ನಮ್ಗೆ ಎಷ್ಟು ಚೆನ್ನಾಗಿ ಬ್ರಾಂಚಸ್ ಬರ್ತವೆ, ಎಷ್ಟು ಚೆನ್ನಾಗಿ ಟಿಲ್ಲರಿಂಗ್ಸ್ ಬರ್ತವೆ, ಅಷ್ಟು ನಮ್ಗೆ ಒಂದು ಇಳುವರಿ ಪಡ್ತಕ್ಕಂಥ ಒಂದು ಸಾಧ್ಯತೆಗಳು ಹೆಚ್ಚಾಗ್ತಾ ಹೋಗ್ತವೆ. ನಮ್ಗೆ ಮಿನಿಮಮ್ ಒಂದು ಕಣ್ಣಿನಿಂದ 8ರಿಂದ 10 ಟಿಲ್ಲರಿಂಗ್ಸ್ ಅಂತೂ ಬರಬೇಕು. ಅದು ಮತ್ತೆ ಸಮನಾದಂತ ಒಂದು ಟಿಲ್ಲರಿಂಗ್ ಬರಬೇಕು. ಆ ಟಿಲ್ಲರಿಂಗ್ ಬರ್ತಕ್ಕಂಥ ಒಂದು ಸಮಯ ಯಾವಾಗ ಇರ್ತದೆ ಅಂದ್ರೆ 50ರಿಂದ ಹಿಡ್ಕೊಂಡು 90 ದಿನದವರೆಗೆ ಈ ಟಿಲ್ಲರಿಂಗ್ ಅಂತ ಇರ್ತದೆ. ನಾವು ಒಂದೇ ಸಮನಾಗಿ ಟಿಲ್ಲರಿಂಗ್ ಬಂದ್ರೆ ಇನ್ನೂ ಇಳುವರಿ ಪಡಿತಕ್ಕಂಥ ಸಾಧ್ಯತೆಗಳು, ಹೆಚ್ಚಿನ ಇಳುವರಿ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಇದು ಎರಡನೇ ಹಂತ. ಮೂರನೇ ಹಂತ ಯಾವ್ದಪ್ಪ ಅಂದ್ರೆ ಗ್ರ್ಯಾಂಡ್ ಗ್ರೋತ್ ಸ್ಟೇಜ್ ಅಂತ ಹೇಳ್ತೀವಿ. ಈ ಒಂದು ಅವಧಿಯಲ್ಲಿ ಕಬ್ಬು ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಬೆಳವಣಿಗೆಯನ್ನ ಹೊಂದ್ತದೆ. ಇದು 91 ದಿನ ಹಿಡ್ಕೊಂಡು 150 ದಿನವರೆಗೆ ಬೆಳವಣಿಗೆ ಅಂತ ಹೇಳ್ತೀವಿ. ಈ ಹಂತದಲ್ಲಿ ಹೈಟ್ ಆಗ್ತದೆ ಕಬ್ಬು, ಹೆಚ್ಚಿನ ಒಂದು ಅದರದ್ದು ಎನರ್ಜಿ, ಅದರದ್ದು ಕೊಟ್ಟಿರ್ತಕ್ಕಂಥ ಪೋಷಕಾಂಶಗಳು ಬೆಳವಣಿಗೆಗೆ ಉಪಯೋಗಿಸ್ಕೊಂತದೆ. ಅದಕ್ಕೆ ಪೂರಕವಾದ ನಾವು ಯಾವ ಗೊಬ್ಬರ ಕೊಡ್ಬೇಕು ಅನ್ನೋದು ಕೂಡ ಹೇಳ್ತೇನೆ. ಮತ್ತೆ ಕೊನೆ ಅಂತ ಯಾವ್ದಪ್ಪ ಅಂದ್ರೆ ಒಂದು ಮೆಚುರಿಟಿ ಅಂತ ಹೇಳ್ತೀವಿ ಮತ್ತು ಕಬ್ಬು ಮಾಗುವಿಕೆ ಅಂತ ಹೇಳ್ತೀವಿ. ಮೆಚುರಿಟಿ ಮತ್ತು ಕಬ್ಬು ಮಾಗುವಿಕೆ ಈ 150 ದಿನಗಳ ನಂತರ ಈ ಒಂದು ಹಂತವನ್ನ ಇದು ತಲುಪ್ತದೆ. ಇದು ಈ ನಾಲ್ಕು ಭಾಗ, ಇದರ ಒಂದು ಜೀವನ ಚಕ್ರವನ್ನ ನಾಲ್ಕು ಭಾಗಗಳನ್ನಾಗಿ ಮಾಡಿ ಈ ಒಂದು ಭಾಗಗಳ ಅನುಸಾರವಾಗಿ ನಾವು ಸಿಂಪರಣಾ ಕ್ರಮಗಳನ್ನ ಅನುಸರಿಸಬೇಕಾಗ್ತದೆ ಮತ್ತು ಗೊಬ್ಬರ ಕೊಡೋದು ಒಂದು ಕ್ರಮಗಳನ್ನ ಅನುಸರಿಸಬೇಕಾಗ್ತದೆ. ಈ ಗೊಬ್ಬರವನ್ನ ನಾವು ಕೊಡ್ಬೇಕಂತಂದ್ರೆ ಆ ಗೊಬ್ಬರವನ್ನು ಕೊಡತಕ್ಕಂಥ ಪ್ರಮಾಣ ಯಾವ್ದ್ರ ಮೇಲೆ ಅವಲಂಬಿತ ಆಗಿರ್ತದೆ ಅಂದ್ರೆ ಅದರ ಜೀವನ ಚಕ್ರದ ಮೇಲೆ ಅವಲಂಬನೆ ಆಗಿರ್ತದೆ. ನಾವು ಕಬ್ಬಿಗೆ ಜೀವನ ಚಕ್ರವನ್ನು ನಾಲ್ಕು ಭಾಗಗಳನ್ನಾಗಿ ಮಾಡಿದ್ವಿ. ಆ ನಾಲ್ಕು ಭಾಗದ ಮೊದಲನೇ ಭಾಗ ಸಸಿ ಅಂತ ಹೇಳಿದ್ವಿ ನಾವು. ಈ ಸಸಿ ಹಂತದಲ್ಲಿ ಬೇರುಗಳ ಬೆಳವಣಿಗೆಗೆ ಹೆಚ್ಚಿನ ಮಹತ್ವವನ್ನ ಆ ಒಂದು ಗಿಡ ಕೊಡ್ತದೆ. ಅದಕ್ಕೋಸ್ಕರ ನಾವು ಯಾವ್ದೋ ಕಬ್ಬು ನಾಟಿ ಮಾಡುವ ಪೂರ್ವದಲ್ಲಿ ಅಥವಾ ಅಗಿ ಹೆಚ್ಚುವಂತ ಪೂರ್ವದಲ್ಲಿ ಪ್ರತಿಯೊಂದು ಎಕರೆಗೆ ಒಂದು 100 kg SSP ಅನ್ನ ನಾವು ಉಪಯೋಗಿಸಬೇಕು.
ನಾ ಇಲ್ಲಿ ಹೇಳ್ತಕ್ಕಂಥ ಒಂದು ಪ್ರತಿಯೊಂದು ಗೊಬ್ಬರ ಒಂದು ಎಷ್ಟು ಇಳುವರಿಯನ್ನು ಕೊಡತಕ್ಕಂಥ ಸಾಧ್ಯತೆ ಇದೆ ಅಂದ್ರೆ, ನಿಮ್ಗೆ ಒಂದು ಪ್ರತಿ ಎಕರೆಗೆ 60ರಿಂದ 80 ಟನ್ ಇಳುವರಿ ನೀವು ಪಡ್ಕೋಬಹುದು ಈ ಒಂದು ಗೊಬ್ಬರದ ಪ್ರಮಾಣವನ್ನು ಅನುಸರಿಸೋದ್ರಿಂದ. ಇದು ಮೊದಲನೇ ಹಂತದ ಒಂದು ಗೊಬ್ಬರ ಆಗಿದೆ. ಎರಡನೇ ಹಂತದ ಗೊಬ್ಬರ ಯಾವಾಗ ಕೊಡ್ಬೇಕು ಅಂದ್ರೆ 30ನೇ ದಿನಕ್ಕೆ ನಾವು ಒಂದು ಎರಡನೇ ಹಂತದ ಒಂದು ಗೊಬ್ಬರ ಕೊಡ್ಬೇಕು. ಕೆಲವೊಂದು ನಾಟಿ ಮಾಡಿದ್ರಿ ಅಂತಂದ್ರೆ, ಒಂದು ಕಟಿಂಗ್ ಅಂದ್ರೆ ಹಾರ್ವೆಸ್ಟಿಂಗ್ ಮಾಡಿದ್ರಿ, ಕೂಳೆ ಬೆಳೆ ಆಗಿತ್ತಂದ್ರೆ ಇದು ಮೊದಲನೇ ಹಂತದ ಗೊಬ್ಬರ ಆಗ್ತದೆ. ಈ ಹಂತದ ಗೊಬ್ಬರ ನಾವು ಯಾವ ಕೊಡ್ಬೇಕಂದ್ರೆ, ಕಟಾವು ಮಾಡಿದ್ರೆ 30ನೇ ದಿನಕ್ಕೆ ನಾವು ಈ ಗೊಬ್ಬರನ ಕೊಡ್ಬೇಕು. ಅಗಿ ಹಚ್ಚಿದ್ರಂದ್ರೆ ಅಗಿ ಹಚ್ಚಿದ ದಿನ ಹಿಡ್ಕೊಂಡು 30ನೇ ದಿನಕ್ಕೆ ಈ ಗೊಬ್ಬರನ ಕೊಡ್ಬೇಕಾಗ್ತದೆ. ಈ ಗೊಬ್ಬರದಲ್ಲಿ ನಾವು ಏನೇನು ಕೊಡ್ಬೇಕು ಅಂತಂದ್ರೆ, ಒಂದು ಪ್ರತಿ 2 ಎಕರೆ ಲೆಕ್ಕ ಹೇಳ್ಬಿಡ್ತೀನಿ ನಿಮ್ಗೆ, ಅಂದ್ರೆ ನಿಮ್ಗೆ ಹಾಕೊಳ್ಳೋದಕ್ಕೆ ಈಸಿ ಆಗ್ತದೆ. 2 ಎಕರೆಗೆ ನಾವು ಎಷ್ಟೆಷ್ಟು ಕೊಡ್ಬೇಕು ಅಂತಂದ್ರೆ, SSP 300 kg ಕೊಡ್ಬೇಕು, ಯೂರಿಯಾ 200 kg ಕೊಡ್ಬೇಕು, MOP 50 kg ಕೊಡ್ಬೇಕು, ಆಮೇಲೆ ಕ್ಯಾಲ್ಸಿಯಂ ಮೆಗ್ನೀಷಿಯಂ ಸಲ್ಫರ್ 100 kg ಕೊಡಬೇಕು, ಮೈಕ್ರೋರೈಸಾ 4 kg ಕೊಡಬೇಕು, ಮೈಕ್ರೋ ನ್ಯೂಟ್ರಿಯೆಂಟ್ 50 kg ಕೊಡಬೇಕು, ಬಯೋಕೇನ್ 16 kg ಕೊಡಬೇಕು, ಆಮೇಲೆ ಎಕ್ಸೋಟಿಕಾ ಇದೊಂದು ಇನ್ಸೆಕ್ಟಿಸೈಡ್ ಅದು 6 kg ಕೊಡಬೇಕು. ಮತ್ತೆ ತಿಪ್ಪಿ ಗೊಬ್ಬರ, ಯಾವುದೇ ಒಂದು ಬೆಳೆಯನ್ನು ನೀವು ಗೊಬ್ಬರ ಕೊಡ್ತೀರಿ ಅಂತಂದ್ರೆ ಭೂಮಿಯಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಅಂತ ಹೇಳ್ತೀವಿ, ಸಾವಯವ ಇಂಗಾಲ. ಈ ಸಾವಯವ ಇಂಗಾಲ 0.5%ಗಿಂತ ಕಡಿಮೆ ಇತ್ತಂದ್ರೆ ನೀವು ಎಷ್ಟು ಗೊಬ್ಬರ ಕೊಟ್ಟರು ಕೂಡ ಆ ಗೊಬ್ಬರ ಒಂದು ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆಗಳು ಇರೋದಿಲ್ಲ. ಅದಕ್ಕೆ ಪ್ಲಾಂಟೋಗ್ರಾನ್ಯೂಲ್ಸ್ 95% ಇರತಕ್ಕಂಥ ಆರ್ಗ್ಯಾನಿಕ್ ಕಾರ್ಬನ್ ಗೊಬ್ಬರ ಒಂದು 50 kg ಇದ್ರೊಳಗೆ ಮಿಕ್ಸ್ ಮಾಡಬಹುದು. ಇದು ಒಂದು 30ನೇ ದಿನದ ಒಂದು ಗೊಬ್ಬರ ಆಗಿದೆ. ಬಹಳಷ್ಟು ರೈತರು ಗೊಬ್ಬರ ಅಂದ ತಕ್ಷಣ ಓನ್ಲಿ DAP ಅಂತ ಹೇಳ್ತಾರೆ. DAP ಅಲ್ಲಿ ನಿಮ್ಗೆ ಓನ್ಲಿ ನೈಟ್ರೋಜನ್ ಮತ್ತೆ ಫಾಸ್ಫರಸ್ ಇವೆರಡೇ ಇರ್ತದೆ. ನಮಗೆ ಕಬ್ಬಿಗೆ ಏನಿದೆ ಅಲ್ಲ, ನಾವು ಎಷ್ಟು SSP ಕೊಡ್ತೀವಿ, ಭೂಮಿ ಏನಂತಾರೆ ಸಾಯಿಲ್ pH maintain ಮಾಡ್ತದೆ. ಒಂದು ಈ SSP ಇದು ರಾಕ್ ಫಾಸ್ಫೇಟ್ ಆಗಿರೋದ್ರಿಂದ ನಾವು ಒಂದ್ಸಲ ಕೊಡೋದ್ರಿಂದ ಸುಮಾರು 7ರಿಂದ 8 ತಿಂಗಳಿವರೆಗೆ ಕೂಡ ಅದರದ್ದು ಫಾಸ್ಫರಸ್ ಒಂದು ಲಭ್ಯತೆ ಇರ್ತದೆ. ಆಮೇಲೆ ಇದು ಸಾಯಿಲ್ pH ಹೆಚ್ಚಾಗೋದ್ರಿಂದ ತಡೆಗಟ್ತದೆ, ಮತ್ತೆ ಇದ್ರೊಳಗೆ ಸಲ್ಫರ್ ಇರೋದ್ರಿಂದ ಸಾಯಿಲ್ pH maintain ಕೂಡ ಆಗ್ತದೆ. ಇದು ಭೂಮಿ ಪೋರಸ್ ಅಂತ ಹೇಳ್ತೀವಿ, ಸ್ಪಾಂಜಿ ಟೈಪ್, ಸ್ಪಾಂಜ್ ಆದಂಗೆ ಆಗ್ತದೆ. ಈ ಎಲ್ಲ ಒಂದು ವಿಷಯಗಳನ್ನು ಪರಿಗಣಿಸಿ SSP ನ ನಾವು ಹಾಕೊಳ್ಳೋದ್ರಿಂದ DAP ಗಿಂತಲೂ ಇದು ಉತ್ತಮವಾಗಿರುತ್ತೆ. ಮುಂದಿನ ಹಂತದ ಗೊಬ್ಬರ ನಾವು 70ನೇ ದಿನಕ್ಕೆ ಕೊಡಬೇಕು. 70ನೇ ದಿನಕ್ಕೆ ನಾವು ಏನೇನು ಕೊಡಬೇಕು ಅಂತಂದ್ರೆ, ಇದು 2 ಎಕರೆಗೆ ಹೇಳ್ತಾ ಇದ್ದೀನಿ. SSP 200 kg ಕೊಡಬೇಕು, ಯೂರಿಯಾ 200 kg ಕೊಡಬೇಕು, MOP 100 kg ಕೊಡಬೇಕು, ಬಯೋಕೇನ್ 16 kg ಕೊಡಬೇಕು, ಸಿಲಿಕಾನ್ 100 kg ಕೊಡಬೇಕು. ಇದು ಒಂದು 2 ಎಕರೆಗೆ 70ನೇ ದಿನಕ್ಕೆ ಕೊಡ್ತಕ್ಕಂಥ ಒಂದು ಗೊಬ್ಬರ ಆಗಿದೆ. ಕೊನೆಯ ಹಂತದ ಗೊಬ್ಬರ ನಾವು 120 ದಿನ ಹಿಡ್ಕೊಂಡು 140ನೇ ದಿನದೊಳಗೆ ನೀವು ಗೊಬ್ಬರ ಕೊಡ್ತಕ್ಕಂಥದ್ದು ಸಂಪೂರ್ಣವಾಗಿ ಮುಗಿಸ್ಬೇಕು. ನಾವು ಮುಂದೆ ಗೊಬ್ಬರ ಕೊಟ್ರೆ ಅದರದ್ದು ಒಂದು ಪರಿಣಾಮ ಒಂದು ಬೆಳೆ ಮೇಲೆ ಬಹಳಷ್ಟು ಕಡಿಮೆ ಇರ್ತದೆ. ನಾವು 120ನೇ ದಿನದೊಳಗಾಗಿ ನಾವು 3 ಗೊಬ್ಬರಗಳನ್ನ ಮುಗಿಸ್ಬೇಕು. ಈ ಮೂರನೇ ಗೊಬ್ಬರದಲ್ಲಿ ನಾವು ಏನೇನು ಕೊಡಬೇಕು ಅಂತಂದ್ರೆ, ಮುಖ್ಯವಾಗಿ ಒಂದು 2 ಎಕರೆಗೆ ಲೆಕ್ಕ ಹೇಳ್ತಾ ಇದ್ದೀನಿ ನಿಮ್ಗೆ. ಯೂರಿಯಾ ಒಂದು 100 kg ಕೊಡಬೇಕು, MOP ಒಂದು 150 kg ಕೊಡಬೇಕು, ಒಂದು ಬಯೋಕೇನ್ ಸೀವಿಡ್ ಎಕ್ಸ್ಟ್ರಾಕ್ಟ್ ಅಂತ ಹೇಳ್ತೀವಿ 16 kg ಕೊಡಬೇಕು, ಬೋರಾನು 5 kg ಕೊಡಬೇಕು, ಸಲ್ಫರು 10 kg ಕೊಡಬೇಕು, ಕ್ಯಾಲ್ಸಿಯಂ ನೈಟ್ರೇಟ್ 10 kg ಕೊಡಬೇಕು. ಕೆಲವೊಂದು ರೈತರು ಅಮೋನಿಯಂ ಸಲ್ಫೇಟ್ ಕೂಡ ಕೊಡ್ತಾರೆ. ಅಮೋನಿಯಂ ಸಲ್ಫೇಟ್ ಕೂಡ ಕೊಡೋದ್ರಿಂದ ಇನ್ನು ಹೆಚ್ಚಿನ ದಿನಗಳವರೆಗೆ ಗಿಡಕ್ಕೆ ಒಂದು ನೈಟ್ರೋಜನ್ ಲಭ್ಯತೆಯೂ ಇರ್ತದೆ. ಇದು ಒಂದು ಮೂರನೇ ಒಂದು ಹಂತದ ಗೊಬ್ಬರ ಆಗಿದೆ. ಈ 3 ಹಂತದ ಗೊಬ್ಬರಗಳು ಏನನ್ನು ಯಾವ ರೀತಿ ಕೆಲಸ ಮಾಡ್ತಾವ ಅಂದ್ರೆ, 30ನೇ ದಿನದ ಕೊಡ್ತಕ್ಕಂಥ ಗೊಬ್ಬರ ಏನು ಕೆಲಸ ಮಾಡ್ತಾವ ಅಂದ್ರೆ, ಮೊದಲನೇದಾಗಿ ಉತ್ತಮವಾದ ಒಂದು ರೂಟ್ ಡೆವಲಪ್ಮೆಂಟ್, ಮೊದಲನೇದಾಗಿ ಒಂದು ಬೇರುಗಳ ಬೆಳವಣಿಗೆ ಮತ್ತು ಉತ್ತಮವಾದ ಒಂದು ಟಿಲ್ಲರಿಂಗ್ಸ್, ಅಂದರೆ ಎಷ್ಟು ಕವಲುಗಳು ಬರ್ತೋ ಅಷ್ಟು ಇಳುವರಿ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗ್ತದೆ. ಇದು ಮೊದಲನೇ ಹಂತದ ಗೊಬ್ಬರ ಯಾಕೆ ಕೊಡಬೇಕು ಅಂತಂದ್ರೆ ಬೇರುಗಳ ಬೆಳವಣಿಗೆ ಮತ್ತು ಟಿಲ್ಲರಿಂಗ್ ಸಲುವಾಗಿ ಕೊಡಬೇಕು. ಎರಡನೇ ಹಂತದ ಗೊಬ್ಬರ ಅಂತಂದ್ರೆ ಗಣಿಕೆಯಲ್ಲಿ ಒಂದು ಕಬ್ಬು ಎತ್ತರವಾಗಿ ಬೆಳಿಬೇಕು. ಎಷ್ಟು ಎತ್ತರವಾಗಿ ಬೆಳೀತದೆ ಗಣಿಕೆಯಲ್ಲಿ ಅಂತ ಅಷ್ಟು ಇರ್ತದೆ. ಈ ಬೆಳವಣಿಗೆ ದೃಷ್ಟಿ ಇಟ್ಕೊಂಡು ನಾವು ಎರಡನೇ ಹಂತದ ಗೊಬ್ಬರನ ಕೊಡಬೇಕು. ಮೂರನೇ ಹಂತದ ಗೊಬ್ಬರನ ನಾವು ಗಣಿಕೆ ದಪ್ಪ ಆಗ್ಬೇಕು. ದಪ್ಪ ಆದಾಗ ಮಾತ್ರ ನಮಗೆ ತೂಕ ಹೆಚ್ಚಿಗೆ ಆಗ್ತದೆ ಮತ್ತು ಸಕ್ಕರೆ ಅಂಶ ಕೂಡ ಹೆಚ್ಚಾಗಬೇಕು. ಇದರಿಂದ ಕೂಡ ನಮಗೆ ಒಂದು ತೂಕ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗ್ತದೆ. ತೂಕ ಹೆಚ್ಚಿಗೆ ಬಂದ್ರೆ ಆಟೋಮೆಟಿಕ್ ಆಗಿ ನಮಗೆ ಒಂದು ಇಳುವರಿಯಲ್ಲಿ ಕೂಡ ಹೆಚ್ಚಿಗೆ ಬರ್ತದೆ. ಒಂದು ಕಬ್ಬು ಹೆಚ್ಚಿನ ಇಳುವರಿನ ಪಡ್ಕೋಬೇಕಾದ್ರೆ ಇದರಲ್ಲಿ ಒಂದು ಕಸದ ನಿರ್ವಹಣೆ, ಕಳೆ ನಿರ್ವಹಣೆ ಬಹಳಷ್ಟು ಮುಖ್ಯವಾಗಿರ್ತದೆ. ಬಹಳಷ್ಟು ರೈತರಿಗೆ ಗೊತ್ತಿರಲ್ಲ ಯಾವ ಹಂತದಲ್ಲಿ ಯಾವ ಕಳೆನಾಶಕಗಳನ್ನು ಉಪಯೋಗಿಸಿದ್ರೆ ಒಂದು ಬೆಳೆಯ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರೋದಿಲ್ಲ. ಕೆಲವೊಂದು ರೈತರು ಯಾವ ಕಳೆನಾಶಕವನ್ನು ಯಾವ ಹಂತದಲ್ಲಿ ಉಪಯೋಗಿಸಬೇಕು ಅಂತ ಗೊತ್ತಿರಲಾರ್ದೆ ಇಳುವರಿಯಲ್ಲಿ ಸಾಕಷ್ಟು ಅವರು ಲಾಸ್ ಮಾಡ್ಕೊಳ್ತಾ ಇದ್ದಾರೆ. ಅಂತ ರೈತರು ಇದನ್ನು ಬಹಳಷ್ಟು ಗಮನ ಇಟ್ಟು ತಿಳ್ಕೊಂಡ್ರೆ ಬಹಳ ಉತ್ತಮ ಆಗ್ತದೆ. ಈ ಕಳೆನಾಶಕಗಳಲ್ಲಿ ಎರಡು ವಿಧ ಬರ್ತವೆ. ಒಂದು ಪ್ರೀ ಎಮರ್ಜೆಂಟ್ ಅಂತ ಹೇಳ್ತೀವಿ, ಅಂದ್ರೆ ಕಳೆ ಬರತಕ್ಕಂಥ ಪೂರ್ವದಲ್ಲಿ. ಇನ್ನೊಂದು ಪೋಸ್ಟ್ ಎಮರ್ಜೆಂಟ್ ಅಂತ ಹೇಳ್ತೀವಿ, ಅಂದ್ರೆ ಕಳೆ ಬಂದ ನಂತರ ಹೊಡಿತಕ್ಕಂಥ ಔಷಧಿಗಳು. ಒಂದು ಕಳೆ ಬರುವ ಪೂರ್ವದಲ್ಲಿ ನೀವು ಏನು ಸಿಂಪಡಣೆ ಮಾಡಬೇಕು ಅಂತಂದ್ರೆ, ನೀವು ಇವತ್ತು ಕಬ್ಬು ತುಳಿತೀರಿ, ನೀವು ಉಳ್ನೀರು ಬಿಡ್ತಿರಲ್ಲ, ಉಳ್ನೀರು ಬಿಟ್ಟು ಮರುದಿನ ನೀವು ಸಿಂಪಡಣೆ ಮಾಡ್ಬೋದು. ಈ ಯಾವ್ದು ಸಿಂಪಡಣೆ ಮಾಡ್ಬೋದು ಅಂದ್ರೆ ಕ್ಲೋಮೋಝೋನ್ 22.5% plus metribuzin 21% WP ಇರ್ತಕ್ಕಂಥ ಔಷಧವನ್ನು 500 ಗ್ರಾಮ್ 200 ಲೀಟರ್ ನೀರಿಗೆ ಹಾಕಿ ಆ ಒಂದು ನೀರು ಬಿಟ್ಟು ಉಳ್ನೀರು ಬಿಟ್ಟಿರ್ತಾರಲ್ಲ, ಆ ಒಂದು ಬೋದಿನ ಮೇಲೆ ನೀವು ಹೊಡಿಬೇಕು. ಇದರಿಂದಾಗಿ ನಿಮಗೆ ಒಂದು 60 ದಿನದವರೆಗೆ ನೀವು ಕಳೆ ನಿಯಂತ್ರಣವನ್ನು ಮಾಡಬಹುದು. ಇನ್ನೂ ಒಂದು ಔಷಧಿಯನ್ನು ಉಪಯೋಗಿಸಬಹುದು ನೀವು. ಅಟ್ರಾಜಿನ್ 50% WP ಕೂಡ ಯೂಸ್ ಮಾಡ್ಬೋದು. ಇದನ್ನು ಕೂಡ ನೀವು 200 ಲೀಟರ್ ನೀರಿಗೆ 1 kg ಹಾಕಿ ನೀವು ಕಬ್ಬು ತುಳಿದು ಮರುದಿನ ಏನು ನೀರು ಉಳ್ನೀರು ಬಿಡ್ತಿರಲ್ಲ, ಸಿಂಪಡಣೆ ಮಾಡೋದ್ರ ಮುಖಾಂತರ 30ರಿಂದ 40 ದಿನಗಳವರೆಗೆ ನೀವು ಕಳೆ ಬರದಂತೆ ನಿರ್ವಹಣೆ ಮಾಡಬಹುದು. ಒಂದು ಪೋಸ್ಟ್ ಎಮರ್ಜೆಂಟ್ ಕಳೆ ಬಂದ ನಂತರ ನಾವು ಯಾವ್ದು ಹೊಡಿಬೇಕು ಅಂದ್ರೆ, ನಾಟಿ ಮಾಡಿದ ಒಂದು 20ರಿಂದ 30 ದಿನದೊಳಗಾಗಿ ನಿಮ್ದು ಕಸ ಕಂಡು ಬಂದಲ್ಲಿ ನೀವು mesotrione 2.27% plus atrazine 22.7% SC ಇರ್ತಕ್ಕಂಥ ಒಂದು ಔಷಧವನ್ನು ಪ್ರತಿ ಪಂಪಿಗೆ 120 ml ಹಾಕಿ ಸಿಂಪಡಣೆ ಮಾಡೋದ್ರ ಮುಖಾಂತರ ನೀವು ಚಜ್ಜಿ ಹುಲ್ಲು ಅಂತ ಹೇಳ್ತೀವಿ, ಈ ಒಂದು ಚಜ್ಜಿ ಹುಲ್ಲೊಂದು ಬಿಟ್ಟು ಉಳ್ಕಿದ್ದೆಲ್ಲ ಕಸವನ್ನು ನೀವು ನಿಯಂತ್ರಣ ಮಾಡಬಹುದು. ಮತ್ತು ನಿಮ್ಮದು ನಾಟಿ ಮಾಡಿ ಒಂದು 30 ದಿನ ಆಗಿತ್ತು ಅಂತಂದ್ರೆ, ಕಳೆ ಪ್ರಮಾಣ ಹೆಚ್ಚಿಗಿತ್ತಂದ್ರೆ ನೀವು ಯಾವ ಒಂದು ಕಳೆನಾಶಕ ಉಪಯೋಗಿಸಬೇಕು ಅಂದ್ರೆ ಮೆಟ್ರಿವಿಷನ್ 500 ಗ್ರಾಮ್, 2,4-D ಒಂದು 500 ಗ್ರಾಮ್ 200 ಲೀಟರ್ಗೆ ಹಾಕಿ ಸಿಂಪಡಣೆ ಮಾಡಿ ಕಳೆಯನ್ನ ಒಂದು ನಿಯಂತ್ರಣ ಮಾಡಬಹುದು. ಕೆಲವೊಂದು ರೈತರು ಹೇಳ್ತಾರೆ ಸ್ವಲ್ಪ ಇದು ಸ್ಪ್ರೇ ಮಾಡಿದಾಗ ಟಿಲ್ಲರಿಂಗ್ ಸಮಸ್ಯೆ ಬರ್ತಾ ಇದೆ ಅಂತ ಹೇಳ್ತಾರೆ. ಅಂದ್ರೆ ಟಿಲ್ಲರಿಂಗ್ ಒಂದು ಮರಿಗಳ ಸಂಖ್ಯೆ ಕಡಿಮೆ ಆಗ್ತದೆ ಅಂತ ಹೇಳಿ ಆ ರೀತಿಯ ಸಮಸ್ಯೆ ಕಂಡು ಬಂದಲ್ಲಿ ನೀವು Tembotrione 34.54% SC plus atrazine 50% WP, tembotrione 115 ml, atrazine 500 gram 200 litre ನೀರಿಗೆ ಹಾಕಿ ಸಿಂಪಡಣೆ ಮಾಡೋದ್ರಿಂದ ನೀವು ಕಳೆ ನಿಯಂತ್ರಣದ ಜೊತೆಗೆ ಒಂದು ಟಿಲ್ಲರಿಂಗ್ ಕಡಿಮೆ ಹೊಡಿತಕ್ಕಂಥ ಸಾಧ್ಯತೆಯನ್ನು ನಾವು ನಿಂದ್ರಿಸ್ಬೋದು. ಕಬ್ಬು 90ರಿಂದ 120 ದಿನ ದಾಟಿತ್ತು, ಒಂದು ಟಿಲ್ಲರಿಂಗ್ ಸ್ಟೇಜ್ ದಾಟಿತ್ತು ಅಂತಂದರೆ ನೀವು ಯಾವ ರೀತಿಯ ಒಂದು ಕಸದ ಔಷಧಿಗಳನ್ನು ಉಪಯೋಗಿಸ್ಬೇಕಂದ್ರೆ ಅಮಿಟ್ರಾನ್ 80% WDG 1 kg, 2,4-D 1 litre 200 litre ನೀರಿಗೆ ಹಾಕಿ ನೀವು ಪ್ರತಿ ಎಕರೆಗೆ ಸಿಂಪಡಣೆ ಮಾಡೋದ್ರಿಂದ ಒಂದು ಬರ್ತಕ್ಕಂಥ ಎಲ್ಲ ಒಂದು ಕಸದ ನಿರ್ವಹಣೆ ಮಾಡ್ಬೋದು. ಅದರಲ್ಲಿ ಕೆಲವೊಂದು ಕಸ ಹೋಗ್ಲಿಕ್ಕಿಲ್ಲ. ಯಾವುದಂದ್ರೆ ಒಂದು ಈ ಸಜ್ಜಿ ಹುಲ್ಲು ಅಂತ ಹೇಳ್ತೀವಿ, ಈ ಸಜ್ಜಿ ಹುಲ್ಲು ಹೋಗೋದು ಸ್ವಲ್ಪ ಕಠಿಣ ಆಯಿತು. ಮತ್ತು ನಿಮ್ಮ ಬೆಳೆ ಏನಾದರೂ 120 ದಿನದಿಂದ ಮೇಲ್ಪಟ್ಟಾಗಿತ್ತಂದರೆ ಗ್ಲೂಪೋಸಿನೇಟ್ 13.5% ಈ ಒಂದು ಕಳೆನಾಶಕವನ್ನು 150 ml per ಪ್ರತಿ ಪಂಪಿಗೆ ಹಾಕಿ ಸಿಂಪಡಣೆ ಮಾಡೋದ್ರ ಮುಖಾಂತರ ಎಲ್ಲ ರೀತಿಯ ಕಸಗಳ ಒಂದು ನಿರ್ವಹಣೆಯನ್ನು ನೀವು ಮಾಡ್ಬೋದು. ರೈತ ಬಾಂಧವರು, ಇದೆಲ್ಲ ಒಂದು ಕಬ್ಬಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನಿಮಗೆ ವೈಯಕ್ತಿಕವಾಗಿ ಕಬ್ಬಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಬೇಕಾದರೆ ನಮ್ಮ ಸಿದ್ಧಗಂಗಾ ಕೃಷಿ ಮಾಹಿತಿ ಮತ್ತು ಮಾರಾಟ ಕೇಂದ್ರ, ಕಲಬುರಗಿ, ರಾಮ ಮಂದಿರ್ ಸರ್ಕಲ್, ಇಲ್ಲಿಗೆ ನೀವು ವೈಯಕ್ತಿಕವಾಗಿ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬಹುದು. ನಿಮ್ಮ ಹೆಚ್ಚಿನ ಒಂದು ಮಾಹಿತಿಗಾಗಿ ಮತ್ತು ಒಂದು ಮುಂದಿನ ಒಂದು ನೋಟಿಫಿಕೇಶನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಹೊಸ ಹೊಸ ಮಾಹಿತಿಗಳನ್ನು ಪಡ್ಕೋಬಹುದು. ನಮಸ್ಕಾರ, ಧನ್ಯವಾದಗಳು.